ಎಲ್ರಿಗೂ ನಮಸ್ಕಾರ. ನಾನು ಜೆ ಎಮ್ ರಾಜಶೇಖರ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಮಾತಾಡ್ತಾ ಇರೋದು. ಇವಾಗ ನಾವಿಲ್ಲಿ ಈ ಗುರುವಾರ, ಇವತ್ತು ಗುರುವಾರ, ಇವತ್ತು ನಾವು ಈ ಆರ್ ಒ ಪಿ ರೆಟಿನೋಪತಿಯ ಪ್ರಿಮೆಚ್ಯೂರಿಟಿ ಪರೀಕ್ಷೆನ ಮಾಡಿ ಮಾಡ್ತಾ ಇದ್ದೇವೆ. ಈ ಪರೀಕ್ಷೆಗೆ ಇವತ್ತಿನ ದಿವಸ ಹತ್ತು ಹನ್ನೊಂದಕ್ಕೆ ಹೆಚ್ಚು ಮಹಿಳೆಯರು ತಮ್ಮ ಶಿಶುಗಳೊಂದಿಗೆ ಬಂದಿದ್ದಾರೆ. ನಮ್ಮ ಆಶಾ ಬಂದಿದ್ದಾರೆ, ನೇತ್ರಾಧಿಕಾರಿ ಇದ್ದಾರೆ, ಇಲ್ಲಿ ಹಿರಿಯ ಆರೋಗ್ಯ ಸಹಾಯಕರಿದ್ದಾರೆ. ನಮ್ಮ ಇಡೀ ಸಿಬ್ಬಂದಿ ಇವತ್ತಿನ ದಿವಸ ಸಂಭ್ರಮದಿಂದ ಈ ಕೆಲಸನ ಮಾಡ್ತೇವೆ, ಉಚಿತವಾಗಿ ಮಾಡ್ತೇವೆ. ಇದು ಕಾರ್ಯಕ್ರಮ ನಡೀತಾ ಇರೋದು ಉಚಿತ ಮಾತ್ರ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ಶಿಶು ಇದ್ದರೆ ಮಾತ್ರ ಆ ತಾಯಿಗೆ ನಾವು ಮಹತ್ವವನ್ನು ಕೊಡ್ತೇವೆ. ಜೊತೆಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡ್ತೇವೆ. ಖಾಸಗಿ ಒಂದು ಆಸ್ಪತ್ರೆಯಲ್ಲಿ ಏನಾದರೂ ಶಿಶು ಜನಿಸಿದ್ದಿದ್ದರೆ ಆ ಶಿಶುವಿಗೆ ಇವರು ದರ ವಿಧಿಸ್ತಾರೆ. ಅವರು ನಾರಾಯಣ ನೇತ್ರಾಲಯದವರು ಬೆಂಗಳೂರಿಂದ ಬಂದಿರ್ತಾರೆ. ಸೊ ಅವ್ರು ಬಂದು ಈ ಕಣ್ಣಿನ ತಪಾಸಣೆ ನಡೆಸ್ಕೊಡ್ತಾರೆ. ಸೊ ಹಾಗಾಗಿ ಪ್ರತಿ ಗುರುವಾರ ನಮ್ಮ ತಾಯಂದಿರು ಮತ್ತು ಇಡೀ ಸಮುದಾಯ ಈ ಕಣ್ಣಿನ ಒಂದು ಪರೀಕ್ಷೆಗೆ ಆದ್ಯತೆಯನ್ನು ಕೊಟ್ಟು ಬಂದರೆ ನಾವು ಹೆಚ್ಚು ವೇಗವಾಗಿ ಅಂಧತ್ವವನ್ನು, ಅಂದರೆ ತಾಯಿಯ ಒಂದು ಪೋಷಕಾಂಶದ ಕೊರತೆಯಿಂದಾಗಿ ಆ ಮಗುವಿಗೆ ಬರ್ಬೋದಾಗಿರುವಂಥ ಅಂಧತ್ವವನ್ನು ತಡೆಯುವಂಥದ್ದು ಇದರ ಉದ್ದೇಶ ಆಗಿದೆ. ಸೊ ಹಾಗಾಗಿ ದಯವಿಟ್ಟು ನೀವು ಕಳಿಸ್ಕೊಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೆ, ಪ್ರಶ್ನೆಗಳಿದ್ದರೆ ದಯವಿಟ್ಟು ನನ್ನ mobile number twenty four hours on ಇರುತ್ತೆ. ನನಗೆ ನೀವು ಫೋನ್ ಮಾಡೇ ಇಲ್ಲ ಅನ್ನೋ ಹಾಗೆ ಇಲ್ಲ, ಯಾಕೆಂದ್ರೆ ನಾನು ಯಾವ ಫೋನ್ ಬಂದರೂ ವಾಪಸ್ ಮಾಡ್ತೀನಿ ಕೂಡ, ನಾನು ಎತ್ತದೇ ಇದ್ದರೆ ಅಥವಾ ಆನ್ ಪೊಸಿಷನಿಗಿದ್ದಾಗ ಮಾತ್ರ. ಸೊ ಹಾಗಾಗಿ ದಯವಿಟ್ಟು nine double four eight nine six two zero eight two ಈ ನಂಬರ್ಗೆ ನೀವು ಯಾವಾಗ ಬೇಕಾದರೂ ಕಾಲ್ ಮಾಡಿ ನನ್ನ ಜೊತೆ ನೀವು ಮಾತಾಡ್ಬೋದು, ಈ ಬಗ್ಗೆ ಪ್ರಶ್ನೆ ಮಾಡ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕೇಳ್ಬೋದು. ನಾವು ಮಾಡುವಂತಹ ರೆಟಿನೋಪತಿ ಆಫ್ ಪ್ರಿಮೆಚ್ಯೂರಿಟಿ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಉಚಿತವಾಗಿ ನಡೆಯುತ್ತೆ. ದಯವಿಟ್ಟು ಗಮನಿಸಿ, ಇದು ಸಂಪೂರ್ಣವಾಗಿ ಉಚಿತವಾಗಿ ನಡೆಯುವಂಥ ಕಾರ್ಯಕ್ರಮ. ದಯವಿಟ್ಟು ಬನ್ನಿ. ನಿಮ್ಮ ಶಿಶುವಿನ ಕಣ್ಣಿನ ರಕ್ಷಣೆ ನಮ್ಮ ಹೊಣೆ, ಸಮಾಜದ ಜವಾಬ್ದಾರಿ ಮತ್ತು ತಾಯಂದಿರ ಆದ್ಯ ಕರ್ತವ್ಯ. ತಾಯಿಯ ಕರ್ತವ್ಯ ಮಗುವಿಗೆ ಎದೆಹಾಲನ್ನು ಉಣಿಸುವಂಥದ್ದು, ಶಿಶುವಿನ ಹಕ್ಕು ಎದೆಹಾಲನ್ನು ಕುಡಿಯುವಂಥದ್ದು. ತಾಯಿ ಪೋಷಕ ಆಹಾರವನ್ನು ಸೇವನೆ ಮಾಡಿದರೆ ಗುಣಮಟ್ಟದ ಎದೆಹಾಲು ಮಗುವಿಗೆ ಸಿಗುತ್ತೆ. ಇದು ನಮ್ಮ ಆರೋಗ್ಯ ಶಿಕ್ಷಣದ ಒಂದು ತುಣುಕು. ಏನಂತೀರಿ, ಬರ್ತಿರ್ತಾನೆ? ದಯವಿಟ್ಟು ಬನ್ನಿ, ಪ್ರಚಾರ ಮಾಡಿ. ಬಾಯಿಂದ ಬಾಯಿಗೆ ಇದು ಹೆಚ್ಚು ಜನಪರವಾದರೆ ಆವಾಗ ತನ್ನಿಂತಾನೇ ತಮ್ಮ ನಮ್ಮ ಶಿಶುಗಳಿಗೆ ಭವಿಷ್ಯದಲ್ಲಿ ಬರಬಹುದಾಗಿರುವಂತಹ ಅಂಧತ್ವವನ್ನು ತಡೆಯೋದಕ್ಕೆ ಸಾಧ್ಯ. ನಿಮ್ಮ ಸಹಕಾರ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಸ್ಕಾರ.
Okay sir.
Spot ಇದೆ ನೋಡಿ ಸರ್.
ತೊಡಗು
ಈ ಸ್ಪಾಟ್ ಎಲ್ಲ ಏನೈತಲ್ಲ ಸರ್, ಇದು ರಕ್ತ ಅಂದ್ರೆ ರಕ್ತ ಒಡೆದದ ಸರ್ ಅಲ್ಲಿ ಬ್ಲಡ್ ವೆಸಲ್ಸ್.
ಹಾಂ, ಅದು ಹೆಮರೈಸ್ ಆಗಿರುವಂಥದ್ದು. ಹಾಂ ಹಾಂ So sir, ಈ ಟೈಪ್ ಆಗೋದ್ರಿಂದ ಏನಾಗುತ್ತೆ?
Okay sir.
ಹೀಗಾದರೆ ದೃಷ್ಟಿ ಹೋಗೋ ಚಾನ್ಸಸ್ ಇರುತ್ತೆ.
ಇಲ್ಲ,
ದೃಷ್ಟಿ ಹೋಗೋ ಚಾನ್ಸಸ್ ಇರೋಲ್ಲ. ಅದು ಮ್ಯಾಕುಲಾ ಮೇಲೆ ಬಂದು ಕೂತ್ಕೊಂಡ್ರೆ
ಹಾಂ
ಅದು ಒಂದು ಫೋಟೋ ತೆಗಲ್ಲ.
ಕಣ್ಣು ಕಾಣಲ್ಲ, ಅವಾಗ ಕ್ಲಿಯರ್ ಮಾಡಿಸ್ಬೇಕಷ್ಟೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಅಂದ್ರೆ ಬ್ಲಡ್ ವೆಸಲ್ಸ್ ಒಳಗೆ ಸ್ಟ್ರೆಂತ್ ಇಲ್ಲ ಸರ್ ಈಗ.
ಅದಕ್ಕೆ ಒಂದು ಫೆಸಿಲಿಟಿ ಅಂತ ಟ್ರೀಟ್ಮೆಂಟ್ ಇರುತ್ತೆ.
ಹಾಂ ಅಲ್ಲ, ಇಲ್ಲಿ ನಾವೇ ಕೊಡೋದಾ ಅಥವಾ ನಾರಾಯಣ ನೇತ್ರಾಲಯಕ್ಕೆ ಬರ್ಬೇಕು ಅವರು?
ಈಗ ಅದು ನಾರಾಯಣ ನಾರಾಯಣ ನೇತ್ರಾಲಯಕ್ಕೆ.
ಇಲ್ಲ, ಶೋ ಶೋ ಹೋಗ್ಬೇಕು ಬ್ಯಾಕ್ ಶೋ.
ಸರಿ.
ಒಂದು ನಿಮಿಷ, ಇನ್ನೊಂದು ಐದು ತೆಗೆದ್ಬಿಡ್ತೀವಿ, ಆಮೇಲೆ ಪ್ಲೀಸ್ ಒಂದು ಟೂ ಮಿನಿಟ್ಸ್.
ಓಕೆ.
ಅದು ಬ್ಲಡ್ ಏನಾದರೂ ಹೋಗಿ ಮ್ಯಾಕ್ಯುಲ ಮೇಲೆ ಕುತ್ಕೊಂಡ್ರೆ ಕಾಣೋದಿಲ್ಲ ಅದು.
ಹ್ಞೂ
ಇದು ಬೇಬಿ ಆಫ್ ಕೀರ್ತಿ ಇದಲ್ಲ ಇದು? ಹಾಂ. ಕೀರ್ತಿ ಮಲ್ಲಿಕಾರ್ಜುನ್. ಹೊಡೆದಂತ
ಫೋಕಸ್.
ನೋಡಿ ಸರ್, ಪರ್ಫೆಕ್ಟ್ ಇಮೇಜ್ ತೆಗಿತೀನಿ ಸರ್.
ಹ್ಞೂ ಇದೆ ಅಲ್ವಾ? ಎಸ್. ನಮ್ಮ ನಮ್ಮ haveri ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗುವಂತಹ ಒಂದು ಏನು ಹೆರಿಗೆ ಇರ್ತವೆ, ಆ ಹೆರಿಗೆ ಸಂದರ್ಭದಲ್ಲಿ ಈ ರೀತಿ ಒಂದು ಕಾರ್ಡನ್ನು ಕೊಡಲಾಗುತ್ತೆ. ಸೊ ಈ ಕಾರ್ಡ್ ಕೊಟ್ಟಾಗ ಇಲ್ಲಿ ನೋಡಿ, ಈ ರೀತಿ ನಾವು ತಿರುಗಿಸಿ ನೋಡಿದಾಗ ಗೊತ್ತಾಗುತ್ತೆ ಈ ಮಗುವಿಗೆ ನಾವು ಆರ್ ಒ ಪಿ ಪರೀಕ್ಷೆಗೆ ರೆಫರ್ ಮಾಡಿದ್ದೀವಿ ಇಲ್ಲ ಅಂತ ಗೊತ್ತಾಗುತ್ತೆ. ಅಂದರೆ ನಾವು ಇಲ್ಲಿ ಬರುವಂಥ ತಾಯಂದ್ರಿಗೂ ಕೂಡ ಆ ಮಗುವಿನ ತೂಕ ಮತ್ತು ತಾಯಿಯ ಒಂದು ಆರೋಗ್ಯ ಈ ಎಲ್ಲದ ಆಧಾರವನ್ನು ಇಟ್ಟುಕೊಂಡು ಅವರಿಗೆ ಕೊಡಬೇಕಾದ ಎಲ್ಲ ಆರೋಗ್ಯ ಶಿಕ್ಷಣವನ್ನು ನೀಡಿ ಈ ರೀತಿ ಕಾರ್ಡ್ ಕೊಟ್ಟಾದ ಮೇಲೆ ಈ ಕಾರ್ಡಿನಲ್ಲಿ ಅನುಸರಣಾ ಕಾರ್ಡ್ ಅಂತಾರೆ ಇದಕ್ಕೆ, ಅಥವಾ ಕಮ್ಯುನಿಟಿ ಫಾಲೋ ಅಪ್ ಕಾರ್ಡ್, ಸಮುದಾಯದಲ್ಲಿ ಅನುಸರಣೆ ಕಾರ್ಡ್ ಅಂತ ಹೇಳಿ ಇಲ್ಲಿ ಆರ್ ಒ ಪಿ ಪರೀಕ್ಷೆಗೆ ನೀವು ಬನ್ನಿ, ಇಂಥ ದಿವಸ ಬನ್ನಿ ಅಂತ ಬರೆದಿದ್ದಾರೆ. ಸೊ ಅಂದರೆ ನಾವಿಲ್ಲಿ ಅಷ್ಟು ಗುಣಮಟ್ಟದ ಸೇವೆನೇ ಇಲ್ಲಿ ಕೊಡ್ತಾ ಇದ್ದೇವೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಜ್ವಲಂತ ಉದಾಹರಣೆ ಅಂತಲೇ ಹೇಳಬೇಕು. ಇದರ ಪಾಲಕರು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲ ಇವಾಗ ನಮ್ಮಲ್ಲಿ ಒಂದು ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಬಂದಿದ್ದಾರೆ. ಪಾಲಕರೆಲ್ಲ ಈ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಇಲ್ಲಿ ಕರೆ ತರುವ ನಮ್ಮ ಅಲ್ಲಿ ಈ ಬರುವಂಥ ಶಿಶುಗಳ ಒಂದು ಹೆಸರನ್ನ ನೋಂದಣಿ ಮಾಡುವಂಥದ್ದು, ಅವರಿಗೆ ಈ ರೀತಿ ಒಂದು ಕಾರ್ಡ್ ಇರುತ್ತೆ, ಆ ಕಾರ್ಡನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಂದರೆ ಇದು ಮಗುವಿಗೆ ಮತ್ತೊಮ್ಮೆ ಬನ್ನಿ ಅಂತ ಹೇಳೋದಕ್ಕೆ ಆ ಒಂದು ಒಂದು ಕಾರ್ಡ್ ಬೇಕಲ್ಲ, ಒಂದು ಏನಾದರೂ ಬೇಕಲ್ಲ, ಅವರು ಎಷ್ಟು ಬಾರಿ ಪರೀಕ್ಷೆ ಮಾಡಿದ್ದೀವಿ, ಏನು ಹೇಳಿದ್ದೀವಿ, ಆ ಮ ತಾಯಿಗೆ ಕೊಟ್ಟಂಥ education ಏನು ಕೊಟ್ಟಿವಿ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ಜೊತೆಗೆ ಇತ್ತೀಚೆಗೆ ನಮಗೆ ನಮ್ಮ ಈ ಕೆಲಸಕ್ಕೆ ಆಶಾ ಅವರು ಬಂದಿದ್ದಾರೆ. ಆಮೇಲೆ ಇಲ್ಲೆಲ್ಲ ಪಾಲಕರಿದ್ದಾರೆ. ಅವ್ರಿಗೂ ಕೂಡ ಈಗ ಆಲ್ರೆಡಿ ಹೇಗೆ ಗಂಡ್ಮಕ್ಳು ಕೂಡ ಯಾವ ರೀತಿ ಇರಬೇಕು, ಆ ತಾಯಂದಿರನ್ನ ಪೋಷಣೆ ಮಾಡೋದಕ್ಕೋಸ್ಕರ ನಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ಮಾಹಿತಿಯನ್ನು ಮಾಡಿಕೊಡಲಾಗಿದೆ ಅನ್ನುವಂಥ ವಿಷಯ ನಿಮಗೂ ಗೊತ್ತಿರಲಿ. ಯಾಕೆಂದರೆ ನೀವು ಕೂಡ ಸಾರ್ವಜನಿಕರಿಗೆ ಹೇಳಬೇಕು. ಇದು ನಾಲಿಗೆಯಿಂದ ನಾಲಿಗೆಗೆ ಪ್ರಚಾರ ತೊಗೊಂಡ್ರೆ ಹೆಚ್ಚು ಜನರನ್ನು ತಲುಪುತ್ತೆ. ಈಗ ಉದಾಹರಣೆಗೆ ನಾವು ಮಕ್ಕಳ ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಯಾವಾಗ ಬರ್ಬೇಕ್ರಿ ಅಂತ ಈಗ ಕೇಳುವಂಥ ಸ್ಥಿತಿ ತಲುಪಿದ್ದೀವಿ. ಆ ರೀತಿ ಈ ಕಣ್ಣಿನ ಪರೀಕ್ಷೆ ಮಾಡೋದಕ್ಕೆ ಸರ್ ನಾವು ಯಾವಾಗ ಬರಬೇಕು, ಯಾವ ದಿನಾಂಕಕ್ಕೆ ಬರಬೇಕು, ಯಾವ ಸಮಯಕ್ಕೆ ಬರಬೇಕು ಅಂತ ನೀವೇ ಕೇಳಿ ಬರುವಂತಾಗಬೇಕು. ಇದು ಸಾರ್ವಜನಿಕರ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಮತ್ತು ಆದ್ಯ ಕರ್ತವ್ಯ ಆಗಿದೆ. ಸೊ ನಾವಿಲ್ಲಿ ಪರೀಕ್ಷೆ ಮಾಡುವಂಥ ಈ ಜಾಗ ಇದು ನವಜಾತ ಶಿಶು ತೀವ್ರ ಘಟಕ ಅಂತ. ಸೊ ಇಲ್ಲಿ ನಮ್ಮ ವೈದ್ಯರು ಇದ್ದಾರೆ. ಸೊ ಅವರು ಕೂಡ ಇಲ್ಲಿ ತಪಾಸಣೆ ಮಾಡ್ತಾರೆ, ಮಕ್ಕಳನ್ನು ನೋಡ್ತಾರೆ. ಡಾಕ್ಟರ್ ಹವನೂರ್ ಅಂತ. ಸರ್, ಇಲ್ಲಿ ನಿಮ್ಮ ಏನು ಸಾಮಾನ್ಯವಾಗಿ ನಮ್ಮ ಇಲ್ಲಿ ಒಂದು ಒಂದು ಕಣ್ಣಿನ ಪರೀಕ್ಷೆಗೆ ಬಂದಾಗ ನಾವು ಶಿಶುವಿಗೆ ಏನನ್ನು ನೀವು ಇದು ಎಜುಕೇಟ್ ಮಾಡ್ತೀರಿ ತಾಯಿಗೆ ಅಂದರೆ?
Feeding, especially feeding, breast feeding, exclusive breast feeding ಒಂದು. ಆಮೇಲೆ ಓ ಲೋ ಬರ್ತ್ ವೇಟ್ ಇರೋದಕ್ಕೆ ಓರಲ್ ಸಪ್ಲಿಮೆಂಟೇಷನ್ ಕೊಟ್ಟಿರ್ತೀವಿ. ಆ ಸಪ್ಲಿಮೆಂಟೇಷನ್ ಬಗ್ಗೆ ಇದು ಮಾಡಿ ಮತ್ತು ರೆಗ್ಯುಲರ್ ಫಾಲೋ ಅಪ್ಗೆ I ಚೆಕಪ್ಗೆ ಬರ್ಬೇಕು ನಾವು.
Okay, thank you sir. ಇಲ್ಲಿ ನೋಡಿ, ಇಷ್ಟು ಇಷ್ಟೆಲ್ಲ ಇವತ್ತು ಬಂದು ಬಂದಿದ್ದಾರೆ, ತಾಯಂದಿರು ಬಂದಿದ್ದಾರೆ, ಅವ್ರ ಪಾಲಕರು ಬಂದಿದ್ದಾರೆ, ಶಿಶುಗಳನ್ನ ಕರ್ಕೊಂಬಂದು ಕೂತಿದ್ದಾರೆ. ಇದು ನಾವು ಸಂಭ್ರಮಿಸುವಂಥ ದಿನ ಇದು. ಯಾಕೆಂದರೆ ತಾಯಿಯ ಎದೆ ಹಾಲು ಉಣಿಸುವಂಥ ಈ ಕಾರ್ಯಕ್ರಮ ಏನಿದೆ, ಎದೆ ಹಾಲು ಉಣಿಸಿ ಅಂತ ಹೇಳುವಂಥದ್ದೇ ಒಂದು ಸಂಭ್ರಮದ ಕೆಲಸ. ಅವರಿಗೆ ಸಪೋರ್ಟ್ ಮಾಡುವಂಥದ್ದು, ನಾವು ಮಾಡ್ತಾ ಇರುವಂಥ ಒಟ್ಟು ಕೆಲಸಗಳ ಒಟ್ಟು ಒಟ್ಟಾರೆ ಚಿತ್ರಣ ಇದು ಇಲ್ಲಿ ಇವತ್ತು.
ನಮ್ಮ
ಶಿಶುಗಳಿಗೆ ಈ ರೀತಿ ಕಣ್ಣಿನ ಡ್ರಾಪ್ಸ್ ಹಾಕ್ತೀವಿ. ಈ ರೀತಿ ಮೂರು ಬಾರಿ ನಾವು ಡ್ರಾಪ್ಸನ್ನು ಹಂತ ಹಂತವಾಗಿ ಹಾಕೋದ್ರ ಮೂಲಕ ಈ ಶಿಶುಗಳಿಗೆ ಭವಿಷ್ಯದಲ್ಲಿ ಕಣ್ಣಿನ ಒಂದು ಅಂಧತ್ವ ಬರಬಾರ್ದು ಅನ್ನೋ ತಡೆಯುವಂಥ ಒಂದು ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ನಾವು ಆ ತಾಯಂದಿರ ಮಗುವನ್ನು ಸಿದ್ಧಪಡಿಸುವಂಥ ಕೆಲಸವನ್ನು ನಾವು ಇಲ್ಲಿ ಮಾಡ್ತೇವೆ. ಇಲ್ಲಿ ನಮ್ಮ ನೇತ್ರಾಧಿಕಾರಿಯಾಗಿರುವಂಥ ಶರಣ್ ಚೌಧರಿ ಅವರು ಇದ್ದಾರೆ. ಇವತ್ತು ವಿಶೇಷವಾಗಿ ಬಂದಿರುವಂಥ ಚಂದ್ರಶೇಖರ್ ಹಡ್ಪದ್ ಅವರಿದ್ದಾರೆ. ಅವರು ನಮ್ಮ ಡಿ ಎಲ್ ಒ, ನಮ್ಮ ಜಿಲ್ಲಾ ಅಂಧತ್ವ ನಿವಾರಣಾ ಸಂಘದ ಒಂದು ವತಿಯಿಂದ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ತಾಯಂದಿರಿಗೆ ನಾವು ಎಜುಕೇಟ್ ಮಾಡುವಂಥದ್ದು ಎದೆ ಹಾಲಿನ ಮಹತ್ವ ಮತ್ತು ನಮ್ಮ ತಾಯಂದಿರು ಪೋಷಕ ಆಹಾರವನ್ನು ಸೇವಿಸಬೇಕಾದಂಥ ಅಗತ್ಯತೆಯನ್ನು ನಾವಿಲ್ಲಿ ಮನದಟ್ಟು ಮಾಡ್ತೀವಿ. ಈ ರೀತಿ ಎರಡೆರಡು ಬಾರಿ ಈಗ ಎರಡನೇ ರೌಂಡನ್ನು ನಾವು ಈಗ ಹಾಕ್ತಾ ಇರೋದು, ಡ್ರಾಪ್ಸ್ ಹಾಕ್ತಾಯಿದ್ದೀವಿ. ಇದು ಡೈಲ್ಯೂಷನ್ ಆಗಬೇಕು ಅಷ್ಟೇ. ಇಂಪಾರ್ಟೆಂಟ್ ಏನಂದರೆ ಡೈಲ್ಯೂಷನ್ ಆಗುತ್ತೆ, ನಂತರ ಅದು ಮಗುವಿನ ಕಣ್ಣನ್ನು ತಪಾಸಣೆ ಮಾಡೋದಕ್ಕೆ ಮುಂದಿನ ಹಂತ, ಆ ಹಂತವನ್ನು ಮುಂದಿನ ನೀವು ವಿಡಿಯೋದಲ್ಲಿ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಇವಾಗ ತೋರಿಸ್ತೀನಿ ಅದನ್ನು, ನಂತರ ತೋರಿಸ್ತೀನಿ ಇವಾಗ.